ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆಹಾರದ ಘಟಕಗಳು ಅಂತಕ್ಕಂಥ ಒಂದು ಚಾಪ್ಟ್ರಲ್ಲಿ ವಿವಿಧ ರೀತಿಯ ಘಟಕಗಳನ್ನು ಹೊಂದಿರತಕ್ಕಂಥ ಇಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವ ಯಾವ ಘಟಕಗಳನ್ನು ಹೊಂದಿದ್ದಾವೆ, ಈ ಆಹಾರದ ಘಟಕಗಳು ನಮ್ಮ ದೇಹಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದ್ದಾವೆ, ನಮ್ಮ ಮಕ್ಕಳು ಎಷ್ಟೊಂದು ತರಕಾರಿಗಳನ್ನು ಈ ದಿನ ತಗೊಂಬಂದಿದ್ದಾರೆ, ಇವುಗಳೆಲ್ಲದರ ಸಹಾಯದಿಂದ ಯಾವ ತರಕಾರಿಯಲ್ಲಿ ಯಾವ ಒಂದು ಘಟಕಾಂಶ ಇರುತ್ತೆ, ಆ ಘಟಕಾಂಶ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಅನೇಕ ವಿಚಾರಗಳನ್ನು ನಾವು ಈ ದಿನ ಈ ಒಂದು ಚಾಪ್ಟರ್ಲಿ ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ನಮ್ಮ ಮಕ್ಕಳೇ ಈ ಘಟಕಾಂಶಗಳ ಕುರಿತಾಗಿ ಯಾವ ಯಾವ ಘಟಕಾಂಶಗಳು ಯಾವ ಯಾವ ಆಹಾರದಲ್ಲಿ ಇರ್ತದೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾರೆ. ನೋಡೋಣ. ಇದು Ramesh, G H P S Maranagere Gollarahatti.
ವಿಟ ವಿಟ ನನ್ನ ಹೆಸರು ಮಿಥುನ. ವಿಟಮಿನ್ಗಳನ್ನು ತಿಳಿಸುತ್ತೇನೆ. ಕಿತ್ತಳೆ, ಸೀಬೆಕಾಯಿ, ಮೆಣಸಿನಕಾಯಿ, ನಿಂಬೆ, ಟಮಾಟೊ, ಹಾಲು, ಬೆಣ್ಣೆ, ಮೊಟ್ಟೆ, ಮೀನು.
ನನ್ನ ಹೆಸರು ವನಿತಾ. ನಾನು ವಿಟಮಿನ್ ಎ ಮತ್ತು ಬಿ ಯ ಕೆಲವು ಆಹಾರಗಳನ್ನು ತಿಳಿಸುತ್ತೇನೆ. ವಿಟಮಿನ್ ಎ ಪಪ್ಪಾಯ, ಮಾವು, ಮೀನೆಣ್ಣೆ, ಹಾಲು. ವಿಟಮಿನ್ ಬಿ ಪಿತ್ತಜನಾಂಗ, ಅಕ್ಕಿ, ಗೋಧಿ.
ನನ್ನ ಹೆಸರು ಭವ್ಯಶ್ರೀ. ನಾನು ನಾನು ಕಾರ್ಬೋಹೈಡ್ರೇಟ್ಗಳ ಬಗ್ಗೆ ಹೇಳುತ್ತೇನೆ. ಗೆಣಸು, ಆಲೂಗೆಡ್ಡೆ ಗೆಣಸು, ಆಲೂಗೆಡ್ಡೆ, ಮೆಕ್ಕೆಜೋಳ, ಗೋಧಿ, ಅಕ್ಕಿ, ಮೊಟ್ಟೆ, ರಾಗಿ.
ನನ್ನ ಹೆಸರು ರಾಕೇಶ. ನಾನು ಕೊಬ್ಬಿನ ಬಗ್ಗೆ ಹೇಳುತ್ತೇನೆ. ಕಡಲೆ ಬೀಜ, ಗೋಡಂಬಿ, ಬಾದಾಮಿ, ಮೊಟ್ಟೆ, ಮೀನು, ಮಾಂಸ, ಮಾಂಸಾಹಾರಿ.
ನನ್ನ ಹೆಸರು ಸೋಮಶೇಖರ. ನಾನು ಪ್ರೋ ಪ್ರೋಟೀನ್ಗಳ ಹೇಳುತ್ತಿದ್ದ ಪ್ರೋಟೀನ್ಗಳ ಬಗ್ಗೆ ಹೇಳುತ್ತಿದ್ದೇನೆ. ತೊಗರಿ ಬಿ ತೊಗರಿಬೇಳೆ, ಬೀನ್ಸು, ಬಟಾಣಿಕಾಳು, ಕಡಲೆಕಾಳು, ಹೆಸರುಕಾಳು. ಸಸ್ಯ ಮೂಲ, ಪ್ರಾಣಿ ಮೂಲ. ಮೀನು, ಮಾಂಸ, ಹಾಲು, ಮೊಟ್ಟೆ, ಪನ್ನೀರ್, ಮೀನು.
ನನ್ನ ಹೆಸರು ಲಕ್ಷ್ಮೀಪತಿ. ನಾನು ಖನಿಜಗಳ ಕೆಲವು ಲಕ್ಷಣಗಳನ್ನು ಹೇಳುತ್ತೇನೆ. ಸೊಪ್ಪು, ಶುಂಠಿ, ಬೆಣ್ಣೆ, ಮೀನು, ಮಾಂಸ, ಮೊಟ್ಟೆ, ಹಾಲು, ಬಾಳೆಹಣ್ಣು, ಮೆಣಸಿನಕಾಯಿ, ಸೀಬೆಹಣ್ಣು ಇತ್ಯಾದಿಗಳು. ಧನ್ಯವಾದಗಳು.
ಧನ್ಯವಾದಗಳು.
ಈ ದಿನ ನಮ್ಮ ವಿದ್ಯಾರ್ಥಿಗಳು ಕಾರ್ಬೋಹೈಡ್ರೇಟ್ಸ್ ಅನ್ನ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು, ಕೊಬ್ಬನ್ನ ಹೊಂದಿರತಕ್ಕಂಥ ಅಥವಾ ಕೊಬ್ಬಿನ ಅಂಶವನ್ನ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು, ಪ್ರೋಟೀನ್ಗಳನ್ನ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು, ಹಾಗೆ ವಿಟಮಿನ್ಗಳನ್ನು ಹೊಂದಿರತಕ್ಕಂಥ ವಿವಿಧ ಆಕಾರಗಳ ಬಗ್ಗೆ, ವಿವಿಧ ಆಹಾರ ಪದಾರ್ಥಗಳ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ರು. ಅವುಗಳನ್ನ ಎಷ್ಟೊಂದು ನೋಡಿ, ಆ ಕರ್ಬೇವಿನ ಸೊಪ್ಪನ್ನ ತಂದಿದ್ದಾರೆ, ಹುರುಳಿಕಾಳನ್ನ ತಂದಿದ್ದಾರೆ, ಸೊಪ್ಪು ನಮ್ಮ ಈಗ ಗ್ರಾಮೀಣ ಸೊಬಗಿನಲ್ಲಿ ಸಿಗ್ತಕ್ಕಂಥ ಅನೇಕ ಸೊಪ್ಪುಗಳು, ಇವನ್ನೆಲ್ಲ ನಾವು ಹೊಲದ ಹತ್ರ ಹೋಗಿ ನೀಟಾಗಿ ಕೊಯ್ಕೊಂಬಂದು ಸಾರು ಮಾಡ್ಕೊಂಡು ನೋಡ್ರಿ ತುಂಬಾ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಆ ಸೊಪ್ಪುಗಳನ್ನು ತಂದಿದ್ದಾರೆ ನೋಡಿ. ನೆಲ್ಲಿಕಾಯಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರುತ್ತೆ. ಈ ನೆಲ್ಲಿಕಾಯಿಯನ್ನ ಸಹ ತಂದಿದ್ದಾರೆ ನಮ್ಮ ಮಕ್ಕಳು. ನೇರಳೆ ಹಣ್ಣು, ನೇರಳೆ ಹಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಮತ್ತೆ ಸಕ್ಕರೆಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ನುಗ್ಗೆ ಸೊಪ್ಪು ಕೊಬ್ಬಿನ ಅಂಶವನ್ನ, ಕಬ್ಬಿಣದ ಅಂಶವನ್ನು ಹೊಂದಿರತಕ್ಕಂಥ ಒಂದು ಆಹಾರ ಪದಾರ್ಥ. ಅಕ್ಕಿಯನ್ನ ತಂದಿದ್ದಾರೆ, ರಾಗಿಯನ್ನ ತಂದಿದ್ದಾರೆ, ಗೋಧಿಯನ್ನ ತಂದಿದ್ದಾರೆ, ತೊಗರಿ ಬೇಳೆಯನ್ನ ತಂದಿದ್ದಾರೆ, ಬೀನ್ಸ್ ತಂದಿದ್ದಾರೆ, ಮಾವಿನ ಹಣ್ಣು ಜೊತೆಗೆ ಬೆಣ್ಣೆಯನ್ನು ಸಹ ತಂದಿದ್ದಾರೆ, ಬದನೆಕಾಯಿ, ಟೊಮೊಟೊ, ಹೀಗೆ ಅನೇಕ ಆಹಾರ ಪದಾರ್ಥಗಳನ್ನ ತಂದು ಈ ದಿನದ ಏನು ನಮ್ಮ ಘಟಕ ಇದೆ, ಆಹಾರದ ಘಟಕಗಳು, ಈ ಒಂದು ಘಟಕಕ್ಕೆ, ಅಧ್ಯಾಯಕ್ಕೆ ಆ ಮತ್ತಷ್ಟು ಕಳೆಯನ್ನು ತಂದಿದ್ದಾರೆ. ಇವುಗಳನ್ನೆಲ್ಲ ನಮ್ಮ ಮಕ್ಕಳು ನೈಜವಾಗಿ ನೋಡಿ, ಆ ಇದು ನಾವೆಲ್ಲ ತಿನ್ಬೋದು, ಇದನ್ನೆಲ್ಲ ನಾವು ಬಳಸ್ಬೋದು, ಇದಕ್ಕೆಲ್ಲ ನಮ್ಗೆ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತಕ್ಕಂಥ ಅನೇಕ ವಿಚಾರಗಳ ಬಗ್ಗೆ ಈ ದಿನ ಅವರು ತಿಳ್ಕೊಂಡಿದ್ದಾರೆ. ಜೊತೆಗೆ ನೈಜವಾಗಿ ನೋಡಿ ಅನುಭವವನ್ನ ಪಟ್ಟಿದ್ದಾರೆ. ಆ ತುಂಬಾ ಸಂತಸದಾಯಕ ಕಲಿಕೆ ಆಗಿದೆ ಅಂತ ನಾನಾದ್ರೂ ಭಾವಿಸ್ತಾ, ಆ ಮಕ್ಕಳೇ ಎಲ್ರೂ ನೀವು ಸಹ ಈ ಎಲ್ಲ ಸಮತೋಲನ ಆಹಾರವನ್ನ, ಪೌಷ್ಟಿಕ ಆಹಾರ ಅಂಶಗಳನ್ನ ತಿನ್ರಿ, ಜೊತೆಗೆ ಆ, ನಿಮ್ಮ ಮನೆಯವ್ರಿಗೂ ತಿಳಿಸಿ ಹೇಳಿ ಅಂತ ಹೇಳ್ತಾ ಆ, ಇಲ್ಲಿಗೆ ಈ ಒಂದು ಹ್ಮ್ ಪರಿಕಲ್ಪನೆಯನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.